ಎಂತು ಸೋಗಿಹುದೋ ದ್ವಾರಕಾ ನಗರ, ಎಂತು ಸೋಗಿಹುದೋ. ಎಂತು ಸೋಗಿಹುದೋ ದ್ವಾರಕಾ ನಗರ, ಎಂತು ಸೋಗಿಹುದೋ. ಮುತ್ತು ರತ್ನಗಳಿಂದ ಕೂಡಿದ ಕೃಷ್ಣನ ಭವನ. ಮುತ್ತು ರತ್ನಗಳಿಂದ ಕೂಡಿದ ಕೃಷ್ಣನ ಭವನ ಎಂತು ಸೋಗಿಹುದೋ ದ್ವಾರಕಾ ನಗರ, ಎಂದು ಸೋಗಿಹುದೋ. ಮನಕ್ಕೆ ಮೋದವ ತೋರುತ್ತಿರುವುದು ಮಧುರ ನಗರವಿದೋ. ಮನಕ್ಕೆ ಮೋದವ ತೋರುತ್ತಿರುವುದು ಮಧುರ ನಗರವಿದೋ. ಎಂತು ಸೋಗಿಹುದೋ ದ್ವಾರಕಾ ನಗರ, ಎಂತು ಸೋಗಿಹುದೋ. ಚಿತ್ರ ಚಿತ್ರಗಳಿಂದ ಕೂಡಿದ ಮಧುರ ನಗರವಿದೋ. ಚಿತ್ರ ಚಿತ್ರಗಳಿಂದ ಕೂಡಿದ ಮಧುರ ನಗರವಿದೋ. ಎಂತು ಸೋಗಿಹುದೋ ದ್ವಾರಕಾ ನಗರ, ಎಂದು ಸೋಗಿಹುದೋ. ಹಬ್ಬ, ಏನು ಆಶ್ಚರ್ಯವಾಗಿರುವುದಲ್ಲ! ಏನೀ ಭವ್ಯ ಭವನದ ಶೃಂಗಾರ ವೈಭವ, ಏನೀ ಭವನದ ಕಲಾಕೃತಿ! ಎಂದೂ ಇಲ್ಲದಂತಹ ಔಚಿತ್ಯ ದೃಶ್ಯಗಳಿಂದ ಕೂಡಿ ಅಲಂಕೃತವಾಗಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವುದು ಶ್ರೀರಂಗನ ಅರಮನೆ. ಎತ್ತ ನೋಡಿದರತ್ತ, ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಂದ ಕೂಡಿ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು. ಶಿಲಾಬಾಲಕಿಯರು, ಶಿಲಾಬಾಲಕಿಯರು ಓರೆ ನೋಟವ ಬೀರಿ, ಭಾವಭಂಗಿಯ ತೋರಿ ಸಪ್ತ ಶರೀರವನ್ನು ಬಡಿದೆಚ್ಚರಿಸುತ್ತಿರುವುದಲ್ಲ. ಹರೆ ಚಿತ್ತನೆಯ ತೋರುವ, ಹರೆ ಚಿತ್ತನೆಯ ತೋರುವ ಈ ಸರ್ವಾಂಗನಿಯರ ಕಡೆಗಣ್ಣಿನ ಕುಡಿನೋಟದ ವೈಕಾರ್ಯವ. ಇವರನ್ನು ನೋಡಿದರೆ ಹಬ್ಬ, ಬಿಗಿದಪ್ಪಲೆ ಎನ್ನುವ ಭ್ರಮೆ, ಬಿಗಿದಪ್ಪಲೆ ಎನ್ನುವ ಭ್ರಮೆ.
ಸ್ವಾಗತ ಸ್ವಾಗತ ಗುರುನಂದನ. ಸ್ವಾಗತ ಸ್ವಾಗತ ಗುರುನಂದನ. ಸ್ವಾಗತವಯ್ಯ ಸುಯೋಧನ. ಸ್ವಾಗತವಯ್ಯ ಸುಯೋಧನ. ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲತಿಲಕ ಕೌರವೇಶ್ವರ. ಕುರುವಂಶ ಕುರುತಿಲಕ ಕೌರವೇಶ್ವರ. ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುರುತಿಲಕ ಕೌರವೇಶ್ವರ. ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ದುರ್ಯೋಧನ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಿ ಧೀರ ಪ್ರಚಂಡ ಕೌರವ. ರಣರಂಗದಿ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ.
ಕರದೊಳು ಗದೆಯ ಪಿಡಿದಿಹ ಧೀರ, ಕರದೊಳು ಗದೆಯ ಪಿಡಿದಿಹ ಧೀರ, ಶರೀರವು ಮಥಿಸಿದ ಹುಲಿಯಾಕಾರ. ಕರದೊಳು ಗದೆಯ ಪಿಡಿದಿಹ ವೀರ, ಶರೀರವು ಮದಿಸಿದ ಹುಲಿಯಾಕಾರ. ಉರಿಮೀಸೆಯ ದೊರೆ ಈ ಸರದಾರ. ಆ, ಆ, ಉರಿಮೀಸೆಯ ದೊರೆ ಈ ಸರದಾರ, ಶರದಂಕ ಮಲ್ಲ ಪ್ರಚಂಡ ಕೌರವ, ಛಲದಂಕ ಮಲ್ಲ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತ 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 ಕುರುನಂದನ, ಕುರುನಂದನ, ಕುರುನಂದನ.